ಇನ್ನು ಇಡೀ ದೇಶದ ಚಿತ್ತ ಈಗ ಲಕ್ಕುಂಡಿ ಅತ್ತ ಇದೆ. ಹಾಗಾದ್ರೆ ಲಕ್ಕುಂಡಿಯಲ್ಲಿ ಏನ್ ನಡೀತಾ ಇದೆ ಸದ್ಯಕ್ಕೆ? ಏನಾದರೂ ಸಿಗ್ತಾ ಬಂಗಾರ, ಬೆಳ್ಳಿ, ನಿಧಿ ಏನಾದರೂ ಸಿಗ್ತಾ ನೋಡ್ತಾ ಹೋಗೋಣ. ಲಕ್ಕುಂಡಿಯಲ್ಲಿ ಪಂಚ ದೇವಾಲಯ, ಪಂಚ ಬಾವಿಗಳ ಅನಾವರಣ ಆಗಿದೆ. ಉತ್ಖನನ ಸ್ಥಳ ವೀಕ್ಷಣೆ ಮಾಡಿದ್ದಾರೆ ಸಚಿವ ಎಚ್ ಕೆ ಪಾಟೀಲ್. ಲಕ್ಕುಂಡಿಯಲ್ಲಿ ಪಂಚ ದೇವಾಲಯ, ಪಂಚ ಬಾವಿಗಳ ಅನಾವರಣ ಆಗಿರೋದು. ಹಾಗಾಗಿನೇ ಸಚಿವ ಎಚ್ ಕೆ ಪಾಟೀಲ್ ಅವರು ಉತ್ಖನನ ನಡೀತಾ ಇರುವಂತಹ ಸ್ಥಳವನ್ನ ವೀಕ್ಷಣೆ ಮಾಡಿದ್ದಾರೆ. ಸಚಿವರಿಗೆ ಶಾಸಕ C C Patil, M L C Sankanur ಅವರು ಕೂಡ ಸಾಥ್ ಕೊಟ್ಟಿದ್ದಾರೆ. ಸಚಿವರ ನೇತೃತ್ವದಲ್ಲಿ ಪಂಚ ದೇವಾಲಯಗಳ ಜೀರ್ಣೋದ್ಧಾರ, ಹತ್ತು ಕೋಟಿ ವೆಚ್ಚದಲ್ಲಿ ಪಂಚ ದೇವಸ್ಥಾನಗಳ ಅಭಿವೃದ್ಧಿ ಕಾರ್ಯವನ್ನ ಮಾಡಲಾಗುತ್ತಂತೆ. ಸಚಿವರು ಶಾಸಕರಿಂದ ಪಂಚ ದೇವಾಲಯಗಳ ಬಾವಿಗಳ ಭೂಮಿ ಪೂಜೆ ಆಗಿರೋದೀಗ ಕೋಟೆ ವೀರಭದ್ರೇಶ್ವರ ದೇವಾಲಯದ ಅಂಗಳದಲ್ಲಿ ಭೂಮಿ ಪೂಜೆಯನ್ನ ಮಾಡಿದ್ದಾರೆ. ಲಕ್ಕುಂಡಿಯಲ್ಲಿ ಪಂಚ ದೇವಾಲಯ, ಪಂಚ ಬಾವಿಗಳ ಅನಾವರಣ. ಸಚಿವ ಎಚ್ ಕೆ ಪಾಟೀಲ್ ಉತ್ಖನನದ ಸ್ಥಳ ವೀಕ್ಷಣೆ ಮಾಡಿದ್ದಾರೆ. ಕೋಟೆ ವೀರಭದ್ರೇಶ್ವರ ಟೆಂಪಲ್ ಇದೆ ಅಲ್ಲಿ. ಸೊ ಅದರ ಮುಂಭಾಗ ಅಲ್ಲಿ ಅಗಿಯುವಂಥ ಕೆಲಸ ನಡೀತಾ ಇದೆ ಅಥವಾ ಉತ್ಖನನ ಕಾರ್ಯ ನಡೀತಾ ಇದೆ. ಎಸ್, ನಿಮಗೆ ದೃಶ್ಯದಲ್ಲಿ ನಾವು ತೋರಿಸ್ತಾ ಇದ್ದೀವಿ. ಎಚ್ ಕೆ ಪಾಟೀಲ್ರು ಬಂದಿದ್ದಾರೆ, ಜೊತೆಗೆ ಅವ್ರ ಜೊತೆಗೆ ಸಿ ಸಿ ಪಾಟೀಲ್ರು ಬಂದಿದ್ದಾರೆ, ಎಂ ಎಲ್ ಸಿ ಸಂಕನೂರ್ ಅವರು ಕೂಡ ಬಂದಿದ್ದಾರೆ. ಸೊ ಅಲ್ಲಿ ಈಗ ಪಂಚ ದೇವಾಲಯಗಳ ಜೀರ್ಣೋದ್ಧಾರಕ್ಕೆ ಮುಂದಾಗಿರೋದು ಸಚಿವರು ದೃಶ್ಯದಲ್ಲಿ ನಿಮಗೆ ತೋರಿಸ್ತಾ ಇದ್ದೀವಿ. ಹತ್ತು ಕೋಟಿ ವೆಚ್ಚದಲ್ಲಿ ಪಂಚ ದೇವಸ್ಥಾನಗಳ ಅಭಿವೃದ್ಧಿ ಕಾರ್ಯಕ್ಕೆ ಮುಂದಾಗಿದ್ದಾರೆ ಸಚಿವರು. ಶಾಸಕರಿಂದ ಪಂಚ ದೇವಾಲಯ ಬಾವಿಗಳ ಭೂಮಿ ಪೂಜೆ ನೆರವೇರಿದೆ. ಈಗ ಕೋಟೆ ವೀರಭದ್ರೇಶ್ವರ ದೇವಾಲಯ ಅಂಗಳದಲ್ಲಿ ಭೂಮಿ ಪೂಜೆ ಆಗಿರೋದು. ಈಗ ಎಲ್ಲಿ ನಿಂತ್ಕೊಂಡಿದ್ದಾರೆ ಅಂತ ಅಂದ್ರೆ ಅವರು ಕೋಟೆ ವೀರಭದ್ರೇಶ್ವರ ಟೆಂಪಲ್ ಇದೆ ಅಲ್ಲಿ, ಅದರ ಮುಂಭಾಗನೇ, ಅದರ ಆವರಣದಲ್ಲಿನೇ ಉತ್ಖನನ ಕಾರ್ಯ ನಡೀತಾ ಇದೆ. ಆ ಉತ್ಖನನ ಕಾರ್ಯ ಏನು ನಡೀತಾ ಇದೆಯಲ್ಲ ಅದೇ ಸ್ಥಳದಲ್ಲಿ, ಎಸ್, ನಿಮಗೆ ಉತ್ಖನನ ಕಾರ್ಯ ನಡೀತಾ ಇರುವಂಥ ಸ್ಥಳವನ್ನು ತೋರಿಸ್ತಾ ಇದ್ದೀವಿ. ಅಲ್ಲೇ ಈಗ ಇದ್ದಾರೆ ಎಚ್ ಕೆ ಪಾಟೀಲ್ರು.